ಸಿಂಗಲನ್ನು ಸಿ ಸಿಂಗನಲ್ಲೂರು ಅದ್ರ ಹೆಸರು. ಹಾಂ, ಸಿಂಗನಲ್ಲೂರಿಗೆ ಅವ್ರ ತಂದೆ ಮನೆಯೋ ತಾತನ ಮನೆಯೋ ರಾಜ್ಕುಮಾರ್ಗೆ. ಆ ಊರ ಹೆಸರು ಹೇಳೋರು ನಮ್ಮ ತಂದೆ. ಆಮೇಲೆ ಇದು ಗಾಜನೂರಿಗೆ ಹೋಗೋರು ಅವರು. ನಾಟಕದ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಕೊಳಲು ತಗೊಂಡು ಹೋಗೋರು ನಮ್ಮ ತಂದೆ. ಕೊಳಲಲ್ಲಿ
ಫ್ಲೂಟ್ ಬಾರಿಸ್ತಾ ಇದ್ರಾ? ಹಾಂ.
ಅವರು ಕೊಳಲು ಬಾರಿಸ್ಬಿಟ್ಟು ಸಂಗೀತಕ್ಕೆಲ್ಲ ಅವರು ಧ್ವನಿ ಕೊಟ್ಬಿಟ್ಟು ಬರೋರು ನಮ್ಮ ತಂದೆ.
ಹ್ಞೂ
ಆವಾಗ ರಾಜ್ಕುಮಾರು ಹುಲ್ಲು ತಗೊಂಬರೋರು ಹಸುಗೆ. ಹುಲ್ಲು ತಗೊಂಬರೋರು ಹಸುಗೆ ಅಂದರೆ ಹೋಗೋಕ್ಕೆ ಹಿಂದೆ ಮುಂದೆ ನೋಡ್ಕೊಂಡು ಅಲ್ಲೇ ನಿಂತ್ಕೊಳ್ಳೋರಂತೆ.
ಹ್ಞೂ
ಹೊಡೆಯೋಕ್ಕೋದ್ರು ಸರಿ, ಹೊಡಿಬೇಡಿ ಸ್ವಾಮಿ, ಪಾಪ ನಮ್ಮ ನಿಮ್ಮ ಮಗನಿಗೆ ಹೊಡಿಬೇಡಿ, ಮುದ್ದಾಗಿರೋ ಮಗನಿಗೆ ಯಾಕೆ ಹೊಡಿತೀರಿ, ಹೋಗಪ್ಪ ನೀ ಅಪ್ಪ ಹೇಳ್ದಂಗೆ ಕೇಳುವಪ್ಪ, ನೀ ನಿಂಗೆ ಮುಂದೆ ಒಳ್ಳೆಯದಾಗುತ್ತೆ, ಹೋಗಪ್ಪ ಹೋಗು ಕಂದ ಅಂತಂದವರಂತೆ. ಆವಾಗ ಜನ ಎಲ್ಲ ಸೇರಿದ್ರೆ ನಿಂತ್ಕೊಂಡು ನೋಡಬೇಕು ಅನ್ನೋ ಆಸೆ ಅಲ್ವಾ. ಹೋಗ್ತಿದ್ರೋ ಇಲ್ಲ ಅಲ್ಲೇ ಇರ್ತಿದ್ರೋ ಅದು ಗೊತ್ತಿಲ್ಲ. ಅದೆಲ್ಲ ನಮ್ಮ ತಂದೆ ನಮ್ಗೆ ಹೇಳೋರು.
ಹ್ಞೂ ಹ್ಞೂ ಹ್ಞೂ
ರಾಜ್ಕುಮಾರ್ ಪಾತ್ರ ಮಾಡ್ತಿದ್ದ ನಾಟಕದಲ್ಲಿ. ಆಮೇಲೆ ಅವ್ರ ತಂಗಿ ಶಾರದಮ್ಮ ಕೃಷ್ಣನ ಪಾತ್ರ ಮಾಡ್ತಿದ್ಲು.
ಶಾ ಹ್ಞೂ
ಅವಾಗೆಲ್ಲ ನಾವು ಹೋಗಿ ಜಗಲಿ ಮೇಲೆ ಕೂತ್ಕೊಂಡು ಅವ್ರನ್ನೆಲ್ಲ ಆಟ ಆಡಿಸ್ಕೊಂಡು ಪಾತ್ರ ಶುರು ಶುರುವಾದಾಗ ಮಾಡಿದಾಗ ಪ್ರಾಕ್ಟೀಸೆಲ್ಲ ಮುಗಿಸ್ಕೊಂಡು ಬರ್ತಿದ್ದು ಅಂತ ಹೇಳ್ತಿದ್ರು. ಆಗ ರಾಜ್ಕುಮಾರು ಚಿಕ್ಕವನಾಗಿದ್ದ, ಬೆನ್ನು ತಟ್ಟಿ ಒಳ್ಳೆಯದಾಗುತ್ತೆ ಹೋಗಪ್ಪ ಅಂತ ಹೇಳಿದ್ದೆ. ಕಂದ ಈಗ ಎಂತೆಂಥ ಪಾತ್ರ ಮಾಡ್ತಾ ಇದ್ದಾನೆ, ಎತ್ತರವಾಗಿ ಬೆಳೆದುಬಿಟ್ಟಿದ್ದಾನೆ ರಾಜ್ಕುಮಾರು, ತಡು ಈಸ್ಕೊಂಬತ್ತೀನಿ. ಸಿನಿಮಾದ ಗಾಡಿ ಬರೋ ಬರೋದು, ಅದಕ್ಕೇನಂತಾರೆ ಚೀಟಿನ ನೋಟೆ, ಹಾಂ ಅದು ಬರೋರು, ಪಾಪ್ಳೆನ
ಹ್ಞೂ ಪಾಂಪ್ಲೆಟ್ಸ್ ಪಾಂಪ್ಲೆಟ್ಸ್ ಅಂತ ಹ್ಞೂ
ಅದೇನೋ ನನಗೆ ಗೊತ್ತಿಲ್ಲ. ನಾಟಕ ಚೀಟಿ ಬಂತು ನಾಟಕ ಚೀಟಿ ಬಂತು ಅಂತ ಊರವರೆಲ್ಲ ಕೂಗ್ಕೊಳ್ಳೋರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರು ನಾಟಕ ಆಡ್ತಿದ್ದವ್ರು ತಾನೇ ಸಿನಿಮಾದಲ್ಲಿ, ಅದಕ್ಕೆ ನಾಟಕ ಚೀಟಿ ಅಂತ ಗಾಡಿ ಮೇಲೆ ಬರೋದು. ಅದು ಈಸ್ಕೊಳ್ಳೋಕ್ಕೆ ನನ್ನ ಹೊರ್ಟೋಗ್ತಾಳೆ, ಬಚ್ಚಲು ದಾಟದೆ ಬಿದ್ದುಬಿಡ್ತಾಳೆ ಅಂತ ಅಂದ್ಬಿಟ್ಟು ತಾವೇ ಹೋಗಿ ಈಸ್ಕೊಂಬಂದ್ಬಿಟ್ಟು ಈ ರಾಜ್ಕುಮಾರ್ಗೆ ನಾನು ಬೆನ್ನು ತಟ್ಟೋದು ಮುದ್ದಾಡೋದು ಎಲ್ಲ ಮಾಡ್ತಿದ್ದೆ ಕಂದ.
ನಿಮ್ಮ ತಂದೆ
ಇವಾಗ ಅಷ್ಟೆತ್ತರ ಬೆಳೆದುಬಿಟ್ಟಿದ್ದಾನೆ, ಎಂತೆಂಥ ಪಾತ್ರಗಳು ಮಾಡ್ತಾನೆ ನೋಡು ನೋಡು ಇವತ್ತಿಂಥ ಪಿಕ್ಚರು ಹೋಗೋಣ, ಕರ್ಕೊಂಡು ಹೋಗ್ತೀನಿ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ, ನಾನು ಜೊತೇಲಿ ಬರ್ತೀನಿ ನೋಡೋಣ ಅಂತಿದ್ದರು. ಅದೇ ಮನಸ್ಸಲ್ಲಿ ನಿಂತುಬಿಟ್ಟಿತ್ತು ನನಗೆ. ರಾಜ್ಕುಮಾರಣ್ಣ ಮದ್ರಾಸಿಂದ ಮೈಸೂರು ಬೆಂಗಳೂರಿಗೆ ಬಂದು ಇದ್ದುಕೊಂಡಾಗ ಮಾಡಿದಾಗ ನನ್ನ ಪುರುಷೋತ್ತಮ ಹುಟ್ಟಿದ. ನನ್ನ ಪುರುಷೋತ್ತಮನ ಕರ್ಕೊಂಡೋಗಿ ರಾಜಣ್ಣನ ಹತ್ರ ಬಿಟ್ಟು ಬಿಟ್ಬಿಟ್ಟು ಬಂದುಬಿಟ್ರೆ ಎಷ್ಟು ಚೆನ್ನಾಗಿ ಅವರು ಪಾತ್ರಗಳನ್ನೆಲ್ಲ ಮಾಡ್ತಿದ್ದವರು. ಇವನಿಗೂ ಒಂದು ಚಾನ್ಸ್ ಸಿಕ್ಕುತ್ತೆ ಅವ್ರ ಮಕ್ಕಳ ಜೊತೇಲಿ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ನಮ್ಮ ತಂದೆನೂ ಹೋಗ್ಬಿಟ್ರು, ನಿಮ್ಮಪ್ಪನೂ ಹೋಗ್ಬಿಟ್ರು. ಅಪ್ಪ ಇರೋಕ್ಕೂ ಮೊದಲೇ ಆ ವಿಷಯ ತಿಳಿಸಿ ನಾವು ಅಲ್ಲಿ ಕರ್ಕೊಂಡೋಗಿದ್ದರೆ ಪುರುಷೋತ್ತಮನಿಗೆ ಒಳ್ಳೆ ದೊಡ್ಡ ನಟನಾಗಿರೋನು ಇವಾಗ.
ಹ್ಞೂ.
ಅದಾಯಿತು, ಏನೋ ನಮ್ಮ ಕರ್ಮಕ್ಕೆ ಅವ್ರು ಸಿಕ್ಕಲಿಲ್ಲ, ನಾವು ನೋಡಲಿಲ್ಲ. ಪಾರ್ವತಕ್ಕನ ಮಾತಾಡಿಸ್ಬೇಕು ಅಂತ ನಂಗೆ ತುಂಬ ಇಷ್ಟ ಇತ್ತು.